ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಸೊ ಲೈವ್ ಅಪ್ಡೇಟ್ಸ್ಗಳಿದ್ದಾವೆ ಕೆಲವೊಂದು. ಆ್ಯಂಡ್ ಬೆಳಗ್ಗೆ ಪ್ರೋಮೋ ಆ್ಯಂಡ್ ಮಧ್ಯಾಹ್ನದ ಪ್ರೋಮೋ ಆಲ್ರೆಡಿ ನೋಡಿದ್ರೆ ನೀವು, ಅದ್ರ ಬಗ್ಗೆ ನಾನೇನು ಅಗೇನ್ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಬೆಳಗ್ಗೆ ಪ್ರೋಮೋದಲ್ಲಿ ಸೊ ಅಲ್ಲಿ ಧನುಷ್ ಆ್ಯಂಡ್ ಸಾರಿ ಧನುಷ್ ಅಲ್ಲ, ಧ್ರುವಂತ್ ಆ್ಯಂಡ್ ನಮ್ಮ ಗಿಲ್ಲಿ ಮಧ್ಯೆ ಒಂದು ಟಾಸ್ಕ್ ನಡೀತು, ಬಾಲ್ ಟಾಸ್ಕು. ಸೊ ಅದರಲ್ಲಿ ಧ್ರುವಂತ್ ಅವರು ಸೊ ವಿನ್ ಆಗಿದ್ದಾರೆ. ಆ್ಯಂಡ್ ಗಿಲ್ಲಿ ಅವರು ಸೊ ಈ ಒಂದು ಟಿ ಟಿ ಎಫ್ ಫಿನಾಲೆ ಒಂದು ಟಿಕೆಟ್ ಇದೆಯಲ್ಲ, ಸೊ ಅದರಿಂದ ಔಟ್ ಆಗಿ ಇವಾಗ ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡಿದ್ದಾರೆ. ಆ್ಯಂಡ್ ಸೊ ಸೆಕೆಂಡ್ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಎರಡು ಮೂರು ತ ಮೂರು ಸದಸ್ಯರ ಒಂದು ಎರಡು ತಂಡಗಳಾಗಿ ಮಾಡಿದ್ದಾರೆ. ಆ್ಯಂಡ್ ಅದ್ರ ಡಿಸ್ಕಷನ್ ಸಿಕ್ಕಾಪಟ್ಟೆ ಗಲಾಟೆ ಅದು ಇದು ಸ್ವಲ್ಪ ಆಗಿದೆ ರಕ್ಷಿತಾ ಗಿಲ್ಲಿ ಆ್ಯಂಡ್ ವರ್ಸಸ್ ರಾಶಿಕಾ ಮಧ್ಯೆ. ಆ್ಯಂಡ್ ಇವಾಗ ಬರ್ತಿರುವಂಥ ಲೈವ್ ಅಪ್ಡೇಟ್ ಪ್ರಕಾರ ಏನು ಅಂತಂದ್ರೆ, ಇಲ್ಲಿ ಏನು ಎರಡು ತಂಡಗಳಾಗಿ ಮಾಡ್ಕೊಂಡಿದ್ರು ನಮ್ಮ ರಘು, ರಕ್ಷಿತಾ ಆ್ಯಂಡ್ ರಾಶಿಕಾ ಇದು ಒಂದು ತಂಡ ಆದರೆ, ಧ್ರುವಂತ್, ಅಶ್ವಿನಿ ಆ್ಯಂಡ್ ಕಾವ್ಯ ಸೊ ಇವರೊಂದು ತಂಡ ಆಗಿದ್ರು. ಸೊ ಆ್ಯಂಡ್ ಇವ್ರ ಮಧ್ಯೆ ಒಂದು ಟಾಸ್ಕ್ ಕೂಡ ನಡೆದಿತ್ತು. ಆ್ಯಂಡ್ ಇದರಲ್ಲಿ ಸೊ ಧ್ರುವಂತ್, ಅಶ್ವಿನಿ ಆ್ಯಂಡ್ ಕಾವ್ಯ ಅವರ ತಂಡ ವಿನ್ ಆಗಿದೆ. ಆ್ಯಂಡ್ ಸೊ ಅವರು ಮೇ ಬಿ ಒಂದು ಈ ಟಿ ಟಿ ಎಫ್ ಫಿನಾಲೆ ಒಂದೇ ಟಾಸ್ಕ್ ಇದೆ, ಅದರಲ್ಲಿ ಕಂಟಿನ್ಯೂ ಆಗ್ತಾರೆ. ಬಟ್ ಇವಾಗ ಇಲ್ಲೇನು ಸೋತಿದಾರಲ್ಲ ತಂಡ ರಘು, ರಕ್ಷಿತಾ, ರಾಶಿಕಾ, ಸೊ ಇವ್ರ ತಂಡದಿಂದ ಒಬ್ಬರನ್ನ ಸೊ ಈ ಒಂದು ಟಿ ಟಿ ಎಫ್ ಸಿಕ್ಸ್ ಇಂದ ಆಚೆ ಇಡಬೇಕಾಗತ್ತೆ. ಸೊ ಅದ ಅದರ ಒಂದು ಡಿಸ್ಕಷನ್ ನಡೀತಾ ಇದೆ. ಇಪ್ಪತ್ತು ನಿಮಿಷ ಬಿಗ್ ಬಾಸ್ ಅವರು ಟೈಮ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಮೂರು ಜನರಲ್ಲಿ ಒಬ್ಬರನ್ನ ಟಿ ಟಿ ಎಫ್ ಫಿನಾಲೆ ಟಾಸ್ಕಿಂದ ಹೊರಗಡೆ ಇಡಬೇಕು ಅಂತಂದಾಗ ಡಿಸ್ಕಷನ್ ನಡೀತಾ ಇದೆ ರಘು, ರಕ್ಷಿತಾ ಆ್ಯಂಡ್ ರಾಶಿಕಾ. ಸೊ ಇವ್ರ ಮಧ್ಯೆ ರಘು ಅಂತೂ ಫುಲ್ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಬಟ್ ರಕ್ಷಿತಾ ಆ್ಯಂಡ್ ರಾಶಿಕಾನೇ ತಮ್ಮ ತಮ್ಮ ಒಂದು ಇಲ್ಲಿವರೆಗಿನ ಆಟದ ಬಗ್ಗೆನೇ ಮಾತಾಡ್ತಿದ್ದಾರೆ. ಬಟ್ ರಘು ಅಂತೂ ಸೈಲೆಂಟ್, ಸೊ ನೀವು ನೀವು ಏನಾರ ಮಾಡ್ಕೊಳ್ಳಿ, ನಾನಂತೂ ಫಿಕ್ಸ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ನನಗೆ ಅನ್ಸಿರೋ ಪ್ರಕಾರ ಅಂದ್ರೆ ಇವರಿಬ್ಬರು ಸೇರ್ಕೊಂಡು ಅವ್ರನ್ನ ಬಿಡಬೇಕಾಗಿತ್ತು. ಬಟ್ ರಿಸಲ್ಟ್ ಬಂದಿರುವಂಥದ್ದು ಏನು ಅಂತಂದ್ರೆ ಇವಾಗ ಸೊ ರಾಶಿಕಾ ಅವರು ಸೊ ಈ ಟಿಕೆಟ್ ಟು ಫಿನಾಲೆ ಏನಿದೆಯಲ್ಲ, ಸೊ ಅದರಿಂದ ಔಟ್ ಆಗಿದ್ದಾರೆ. ಅಂದ್ರೆ ಸೆಲ್ಫ್ ಎವಿಕ್ಟ್ ಅವರೇ ಆಗಿರುವಂಥದ್ದು. Because ಇಪ್ಪತ್ತು ನಿಮಿಷ ಕೂಡ ಡಿಸ್ಕಸ್ ಮಾಡಿದ್ದಾರೆ. ರಕ್ಷಿತಾ ಕೂಡ ತಮ್ಮ ಒಂದು ಪಾಯಿಂಟ್ಸ್ಗಳನ್ನ ಇಟ್ಟಿದ್ದಾರೆ, ರಾಶಿಕಾ ಕೂಡ ತಮ್ಮ ಒಂದು ಪಾಯಿಂಟ್ಸ್ಗಳನ್ನ ಇಟ್ಟಿದ್ದಾರೆ. ಬಟ್ ಈ ಈ ಒಮ್ಮತ ಈ ಏನಂತ ಬರುತ್ತಲ್ಲ, ಸೊ ಇದರಲ್ಲಿ ಖಂಡಿತವಾಗ್ಲೂ ಅಲ್ಲಿ ರಾಶಿಕಾಗೆ ಎಫೆಕ್ಟ್ ಆಗುವಂಥದ್ದು. ಏನಂದ್ರೆ ಒಂದು ಮನುಷ್ಯ ಎಲ್ಲಿವರೆಗೂ ಕೂಡ ಅದನ್ನ ಮಾತಾಡಬೇಕು, ಡಿಸ್ಕಷನ್ ಮಾಡಬೇಕು, ಅಲ್ಲಿವರೆಗೂ ಮಾಡ್ತಾರೆ. ಇಡೀ ಒಂದು ಸೀಸನ್ ಆಟ ಅಂತ ಬಂದಾಗ, ಏನೇ ವ್ಯಕ್ತಿತ್ವ ಅಂತ ಬಂದಾಗಲೂ ಕೂಡ ಅಷ್ಟೇನೆ, ಪ್ರತಿಯೊಂದು ಟೈಮಲ್ಲೂ ಕೂಡ ಒಂದು ಡಿಸ್ಕಷನ್ ಮಾಡಿದಾಗ ಒಂದು ರಿಸಲ್ಟ್ ಬರಬೇಕಲ್ಲಿ. ಕೊನೆಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ರಕ್ಷಿತಾ ಹೇಳ್ತಾರೆ ನಾನಂತೂ ಬಿಟ್ಕೊಡಲ್ಲ ಅಂತ ಅವರು, ರಘು ಬಿಟ್ಕೊಡ್ತೀನಿ ಅಂತಂದಾಗ ರಕ್ಷಿತಾ ಅದಕ್ಕೂ ಕೂಡ ಒಪ್ಪಲ್ಲ. ಇವ್ರಿಬ್ಬರದ್ದು ಇಂಟೆನ್ಷನ್ ಏನು ಅಂತಂದ್ರೆ ರಾಶಿಕಾ ಔಟ್ ಆಗಬೇಕು ಅಂತ. ಇಲ್ಲಿ ಏನಾಗುತ್ತೆ ಅಂದ್ರೆ ಇವಾಗ ಅಲ್ಲಿ ಮೂರು ಜನ ಒಮ್ಮತ ಬಂದಿಲ್ಲ ಅಂತಂದ್ರೆ ಬಿಗ್ ಬಾಸ್ ಡಿಸಿಷನ್ ತಗೊಂತಾರೆ. ಸೊ ಆ ಒಂದು ಕಾರಣಕ್ಕೆ ರಾಶಿಕನ ಏನ್ ಮಾಡಿದ್ರೆ ಔಟ್, ನಾನೇ ಔಟ್ ಆಗ್ತೀನಿ ಅಂತ ಹೇಳಿ ಸೊ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಮೇ ಬಿ ನಾ ಅವರೇ ಸೆಲ್ಫ್ ಎವಿಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಇವಾಗೇನು ರಘು ಕೂಡ ಸೇಫು, ರಕ್ಷಿತಾ ಕೂಡ ಸೇಫು, ರಾಶಿಕಾ ಔಟ್ ಆಗ್ತಾರೆ. ರಘು ಇವಾಗ ಹೇಳ್ತಾರೆ ಇದನ್ನ ಮಾಡ್ಲಿಕ್ಕೆ ನಾವು ಅಷ್ಟೊಂದೆಲ್ಲ ಡಿಸ್ಕಷನ್ ಮಾಡ್ಬೇಕಾಗಿತ್ತು ಅಂತ. ಅವಾಗಿಂದ ಬಾಯಿ ಮುಚ್ಕೊಂಡು ಏನೋ ಕುಂತಿದ್ದ ರಘು, ಮತ್ತೆ ಹೇಳ್ಬೋದಾಗಿತ್ತು, ಕನ್ವಿನ್ಸ್ ಮಾಡ್ಬೋದಾಗಿತ್ತು ರಕ್ಷಿತಾಗೆ, ನಾನೇ ಔಟ್ ಆಗ್ತೀನಿ, ನೀವು ಇಬ್ಬರು ಚೆನ್ನಾಗಿ ಆಡಿದ್ರೆ ಅಟ್ಲೀಸ್ಟ್ ಇಲ್ಲ ನೀನಾದ್ರೂ ಬಿಡು ಅಂತ ಹೇಳ್ಬೇಕು. ಅವರಿಬ್ಬರು ಡಿಸ್ಕಷನ್ ಮಾಡ್ದವ್ರು ಇಪ್ಪತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡಿದ್ದಾನೆ ಆ ಮನುಷ್ಯ, ಏನು ಒಂದು ಮಾತಾಡಿಲ್ಲ. ಡಿಸ್ಕಷನ್ಗೆ ಬರ್ಬೇಕಲ್ವಾ? ಡಿಸ್ಕಷನ್ಗೆ ಬಂದಿಲ್ಲ ಅಂದ್ರೆ ಹೇಗೆ? ರಕ್ಷಿತಾ ಕನ್ವಿನ್ಸ್ ಮಾಡ್ಬೇಕಾಗಿತ್ತು. ನಿಮಗೆ ಫ್ರೆಂಡು ಹಾಗೆ ಈಗ ಅಷ್ಟೊಂದು ಕ್ಲೋಸ್ ಅಂತ ಹೇಳ್ತಿರಲ್ವ ರಕ್ಷಿತಾ, ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಅಥವಾ ರಾಶಿಕಾಗೆ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಏನು ಕನ್ವಿನ್ಸ್ ಮಾಡಿಲ್ಲ, ಇಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಇವಾಗ ನಾನು ಹೋಗ್ತೀನಿ ಅಂತ ಒಂದ್ಸರಿ ಹೇಳ್ತೀರಾ. ಹೋಗ್ಬೇಕು, ನೀವು ಹೋಗ್ತೀನಿ ಅಂತಂದ್ರೆ ಅಟ್ಲೀಸ್ಟ್ ಅಲ್ಲಿ ರಕ್ಷಿತಾಗೆ ಕನ್ವಿನ್ಸ್ ಮಾಡಬೇಕಾಗಿತ್ತು.
ರಕ್ಷಿತಾ ಕನ್ವಿನ್ಸ್ ಆಗ್ಲಿಲ್ಲ. ರಘು ಹೋಗ್ತೀನಿ ಅಂದ್ರೆ ನಾನು ಬಿಡಲ್ಲ, ನಾನು ಒಪ್ಪೋದಿಲ್ಲ ಅಂತ ಹೇಳ್ತಾಳೆ ರಕ್ಷಿತಾ. ಇದು ಫೇವರಿಸಮ್ ಅಂದ್ರೆ ಇನ್ನೇನು? ರಕ್ಷಿತಾಗೆ ಏನಕ್ಕೆ ಬೇಕಾಗಿತ್ತು? ರಘು ಔಟ್ ಆಗ್ತೀನಿ ಅಂತ ತಾನೆ, ಏನಕ್ಕೆ ಬೇಕಿತ್ತು? ಬೇಡ ಹೋಗ್ಬೇಡಿ ಅಂತ ನಾವು ಒಮ್ಮತ ಕೊಡಲ್ಲ ಅಂತ ಏನಕ್ಕೆ ಅನ್ಬೇಕಾಗಿತ್ತು? ರಾಶಿಕ ಹೋಗಿ ಹೋಗ್ತೀನಿ ಅಂತಂದಾಗ ಸುಮ್ಮನೆ ಆಗ್ಬಿಟ್ಲು. ಇದು ಫೇವರಿಸಮ್ ಅಲ್ವಾ? ಆಗಿದ್ರೆ ಇಬ್ರು ಸೇರ್ಕೊಂಡು ಅವನ್ನ ಆಚೆ ಹಾಕ್ಲಿಲ್ವಾ ಇವಾಗ? ಅವಾಗ ರಘು ಹೇಳ್ಬೋದಾಗಿತ್ತು ನಾನು ಇದು ಒಪ್ಪಲ್ಲ ಅಂತ ಹೇಳ್ಬಿಟ್ಟು. ರಘುನು ಒಪ್ಕೊಂಡ, ರಕ್ಷಿತನ ಒಪ್ಕೊಂಡು, ಇಲ್ಲಿ ಬಕ್ರ ಆಗಿರುವಂಥದ್ದು ರಾಶಿಕಾ. ಇದೇ ಆಗ್ತಿರುವಂಥದ್ದಲ್ಲಿ ಈ ಒಮ್ಮತ ಬಹುಮತ ಅಂತ ಬಂದಾಗ ಯಾರು ಚೆನ್ನಾಗಿ ಆಡ್ತಾವ್ರೆ ಅವರಿಗೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇದು ಮಾಡ್ಲಿಕ್ಕೆ ಟಾಸ್ಕ್ ಅಷ್ಟೊಂದೆಲ್ಲ ಕಷ್ಟಪಟ್ಟು ಆಡ್ಬೇಕಾಗಿತ್ತು. ಈ ಬಿಗ್ ಬಾಸ್ ಅವ್ರಿಗೂ ಕೂಡ ಇನ್ನೂ ಮರ್ಯಾದೆ ಇಲ್ಲ. ಇನ್ನೂ ಅದು ಯಾವುದು ಗ್ರೂಪ್ ಟಾಸ್ಕ್ ಅಂತೆ ಮಣ್ಣಂತೆ ಅದೇ ಕೊಡ್ತವ್ರೆ. ಸುಮಾರು ಜನ ಹೇಳ್ತಿದ್ದಾರೆ ಕಾವ್ಯ ಅವರು ಟಾಪ್ ಸಿಕ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ. ನನ್ನ ಪ್ರಕಾರ ಟಾಪ್ ಸಿಕ್ಸ್ಗೆ ಇನ್ನೂ ಅವರು ಸೆಲೆಕ್ಟ್ ಆಗಿಲ್ಲ. ಮುಂದಿನ ಒಂದು ಟಾಸ್ಕ್ಗಳಿಗೆ ಸೆಲೆಕ್ಟ್ ಆಗಿದ್ದಾರೆ ಹೊರತು ಟಾಪ್ ಸಿಕ್ಸ್ಗೆ ಆಲ್ರೆಡಿ ಹೋಗಿ ಫಿನಾಲೆ ವೀಕಿಗೆ ಅವ್ರು ಕುತ್ಕೊಂಡಿಲ್ಲ. ಓಕೆ, ಇಷ್ಟು ಬೇಗ ಅವರು ಅನೌನ್ಸ್ ಮಾಡಲ್ಲ ಇನ್ನುವೇ. ಇನ್ನು ಮೇ ಬಿ ಗುರುವಾರ ಶುಕ್ರವಾರ ಆ ಟೈಮಲ್ಲಿ ಟಿಕೆಟ್ ಟು ಫಿನಾಲೆ ವಾರಕ್ಕೆ ಯಾರು ಹೋಗ್ತಾರೆ ಅನ್ನೋದನ್ನ ಮುಂದೆ ಗೊತ್ತಾಗುತ್ತೆ. ಸದ್ ಸದ್ಯಕ್ಕಂತೂ ಗೊತ್ತಾಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆ, ಸದ್ಯಕ್ಕಿದ್ದಂಥದ್ದು ಈ ವಿಷಯ ಇಷ್ಟು. ಆಮೇಲೆ ಇನ್ನೊಂದು ಯಾವುದೋ ಐಸ್ ಕ್ರೀಮ್ ಬೇರೆ ಕಿತ್ತಾಟ ಆಗಿದೆ ಅಲ್ಲಿ ರಕ್ಷಿತಾ ಗಿಲ್ಲಿ, ಕಾವ್ಯ ಆ್ಯಂಡ್ ಅಶ್ವಿನಿ ಅವರ ಮಧ್ಯೆ. ಸೊ ಅದು ಎಪಿಸೋಡಲ್ಲಿ ನೋಡೋಣ, ಅದೊಂದು ಕಿತ್ತಾಟ ಚೆನ್ನಾಗಿದೆ ಅದು. ಓಕೆ, ಸೊ ಸದ್ಯಕ್ಕೆ ಹಿಡಿದಷ್ಟೇ, ಮುಂದಿನ ಸಿಗೋವರೆಗೂ ಬಾಯ್ ಬಾಯ್.